ಡೆಲ್ಲಿ ವಿರುದ್ಧ ಆರ್ಸಿಬಿ ತಂಡ ಸೋತ ನಂತರ ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ? ಆರ್ಸಿಬಿ ತಂಡಕ್ಕೆ ಬಿತ್ತು ದೊಡ್ಡ ಹೊಡೆತ. ಪಾಯಿಂಟ್ಸ್ ಟೇಬಲಲ್ಲಿ ಆರ್ಸಿಬಿ ತಂಡ ಕೆಳಗಡೆ ಬಂದಿದೆ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಮೇಲ್ಗಡೆ ಹೋಗಿದೆ. ಡೆಲ್ಲಿ ತಂಡ ಭರ್ಜರಿಯಾಗಿ ಆರ್ಸಿಬಿ ವಿರುದ್ಧ ಗೆದ್ದಿದೆ. ಅದಕ್ಕೆ ಪ್ರಮುಖ ಕಾರಣ ಕನ್ನಡಿಗ ಕೆಎಲ್ ರಾಹುಲ್ ಬ್ಯಾಟಿಂದ ಬಂತು 93. ಆರ್ಸಿಬಿ ತಂಡಕ್ಕೆ ಸೋಲು ಸಿಕ್ಕಿದೆ. ಪಾಯಿಂಟ್ಸ್ ಟೇಬಲಲ್ಲಿ ಆರ್ಸಿಬಿ ತಂಡ ಎಲ್ಲಿದೆ ಗೊತ್ತಾ? ನಂಬರ್ 3ನೇ ಪೊಸಿಷನಲ್ಲಿ ಇದೆ. Number 1 GT 8 points, number 2 DC 4ಕ್ಕೆ 4 ಪಂದ್ಯ ಗೆದ್ದಿದ್ದಾರೆ. Number 4 RCB, number 5 Punjab, number 6 Lucknow, number 7 KKR, number 8 RR, number 8 Mumbai Indians, 7 RR ಇದ್ದಾರೆ, 9 CSK, 10 SRH. SRH ಬಲಿಷ್ಠ ತಂಡ ಕೆಳಗಡೆ ಮಕಡೆ ಮಲ್ಕೊಂಡಿದ್ದಾರೆ. RCB ತಂಡ 5ರಲ್ಲಿ 3 ಗೆದ್ದು 2 ಸೋತು ನಂಬರ್ 3 ಪೊಸಿಷನಲ್ಲಿ ಇದ್ದಾರೆ. GT ಕೂಡ ಸ್ಟ್ರಾಂಗ್ ಆಗಿ ಕಾಣಿಸ್ತಿದೆ, ಡೆಲ್ಲಿ ಸ್ಟ್ರಾಂಗ್ ಆಗಿ ಕಾಣಿಸ್ತಿದೆ, ಪಂಜಾಬ್ ಸ್ಟ್ರಾಂಗ್ ಆಗಿ ಕಾಣಿಸ್ತಿದೆ. RCB ತಂಡಕ್ಕೆ ದೊಡ್ಡ ಸಂಕಷ್ಟ ಶುರು, ಇಲ್ಲಿಂದ ದೊಡ್ಡ ಹೊಡೆತ ಬಿದ್ದಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೆಂಗೆ ಗೆಲ್ಲಬೇಕು ಅಂತಲೇ ಮರ್ತೋಗಿದ್ದಾರೆ. ಕರೆಕ್ಟಾಗಿ ಪಿಚ್ಚು ಕೂಡ ರೀಡ್ ಮಾಡ್ತಿಲ್ಲ. RCB ತಂಡಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಮ್ಮೇ ದೊಡ್ಡ ಸಂಕಷ್ಟ ಆಗ್ತಿದೆ ಗುರು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಪಾಯಿಂಟ್ಸ್ ಟೇಬಲ್ ಹೀಗಿದೆ. RCB ತಂಡಕ್ಕೆ ದೊಡ್ಡ ಸಂಕಷ್ಟ. ಕ್ರೌಡು ಸಾಕತ್ತಾಗೆ ಬರ್ತಿದೆ, ಆದರೆ ಮ್ಯಾಚ್ ಗೆಲ್ಲೋದಕ್ಕಾಗ್ತಿಲ್ಲ ಅಷ್ಟೇ.